ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಅವರೆಕಾಳು ಸೀಸನ್ ಆದ್ರಿಂದ ಹಸಿ ಅವರೆಕಾಳು ಕೈಗೊಜ್ಜನ್ನ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ ರೆಸಿಪಿ, ತುಂಬ ಕಡಿಮೆ ಟೈಮ್ ಇದೆ ಅಂತ ಅನ್ನುವಾಗ ಸಿಂಪಲ್ ಆಗಿ ಮಾಡ್ಕೋಬೋದು. ಚಳಿಗಾಲಕ್ಕೆ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಸೊ ಮಾಡೋದು ನೋಡೋಣ ಬನ್ನಿ. ಫಸ್ಟ್ ಒಂದು ಪಾತ್ರೆಯಲ್ಲಿ ಒಂದು ಲೀಟ್ರಷ್ಟು ನೀರನ್ನ ಕುದಿಯೋಕೆ ಇಟ್ಕೊಂಡಿದ್ದೆ. ನೀರು ಚೆನ್ನಾಗಿ ಕಾಯುವಾಗ ಒಂದು ಅರ್ಧ ಕೆ ಜಿ ಅವರೆಕಾಯಿನ ಬಿಡಿಸಿಟ್ಕೊಂಡಿರೋದು, ಸುಮಾರು ಒಂದು ಕಾಲು ಕೆ ಜಿ ಇರ್ಬೋದು. ಇದ್ರ ಜೊತೆಗೇನೆ ಎರಡು ಹುಳಿ ಟೊಮೊಟೊ, ಎರಡು ಬದನೆಕಾಯಿ, ಹಾಗೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಖಾರ ನೋಡಿ ಹಾಕೊಳ್ಳಿ. ಇದಿಷ್ಟನ್ನು ಕಟ್ ಮಾಡಿ ಹಾಕೋಬೇಕು. ಹುಳಿ ಟೊಮೊಟೊ ತಗೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಬದನೆಕಾಯಿ ತಗೊಳ್ಳುವಾಗ ಬೀಜ ಇಲ್ದಂಗೆ ಎಳೆದು ಬದನೆಕಾಯಿ ತಗೊಂಡ್ರೆ ಚೆನ್ನಾಗಿರುತ್ತೆ. ಖಾರಕ್ಕೆ ಹಸಿಮೆಣಸಿನ್ಕಾಯಿ ನೋಡಿ ಹಾಕೊಳ್ಳಿ, ಎರಡರಿಂದ ಮೂರು ಸಾಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಅವರೆಕಾಯಿ ಬೇಯಬೇಕು, ಹಾಗೆ ಟೊಮೆಟೊ ಬದನೆಕಾಯಿ ಎಲ್ಲ ಬೇಯಬೇಕು. ಇದು ಮಾಡ್ಕೊಳ್ಳಿಕ್ಕೆ ನಾನು ಅಗ್ಯಾರೋ ಅವ್ರದ್ದು ಮೂರುವರೆ ಲೀಟ್ರದ್ದು ಟ್ರೈಪ್ಲೆ ಸ್ಟೈನ್ಲೆಸ್ ಸ್ಟೀಲ್ ಪಾಟ್ನ, ಕುಕ್ಕಿಂಗ್ ಪಾಟ್ನ ಬಳಸ್ತಾ ಇದ್ದೀನಿ. ಹೆವಿಯಾಗಿದೆ, ಚೆನ್ನಾಗಿದೆ. ಗ್ಲಾಸ್ ಲಿಡ್ ಕೂಡ ಕೊಟ್ಟಿದ್ದಾರೆ. ಇದು ಸುಮಾರಾಗಿ ಒಂದು ಹತ್ತು ನಿಮಿಷ ಆದ್ಮೇಲೆ ಚೆನ್ನಾಗಿ ಬೆಂದಿದೆ ಅನ್ನಿಸುವಾಗ ಬದನೆಕಾಯಿ ಮತ್ತೆ ಹಸಿಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಸೆಪ್ರೇಟ್ ಮಾಡ್ಕೋಬೇಕು. ಈ ರೀತಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡು ಕಂಪ್ಲೀಟ್ ಆಗಿ ತಣ್ಣಗಾಕ್ಬಿಡಿ. ಹಾಗೆ ಅವರೆಕಾಯಿನ ಶೋಧಿಸ್ಕೋಬೇಕು. ನೀರು ಕಟ್ಟು ಮತ್ತೆ ಅವರೆಕಾಯಿ ಸೆಪ್ರೇಟ್ ಮಾಡ್ಕೋಬೇಕು ಈ ತರ. ನಿಮ್ಗೆ ಅವರೆಕಾಯಿಗೆ ಒಗ್ಗರಣೆ ಬೇಕು ಅಂತ ಅಂದ್ರೆ ಹಸಿ ತೆಂಗಿನಕಾಯಿ ತುರಿ ಹಾಗೆ ಸಿಂಪಲ್ ಆಗಿ ಒಗ್ಗರಣೆ ಕೊಟ್ಕೋಬಹುದು. ಇದಿಷ್ಟು ಕಂಪ್ಲೀಟ್ ಆಗಿ ನೀರು ಮತ್ತೆ ಇದೆಲ್ಲ ಕಟ್ಟೆಲ್ಲ ತಣ್ಣಗಾದ್ಮೇಲೆ ಇದನ್ನ ಚೆನ್ನಾಗಿ ಕೈನಲ್ಲೇ ಕಿವುಚ್ಕೋಬೇಕು. ತುಂಬಾ ಸಿಂಪಲ್ ಆದ್ರೂನು ಈ ಚಳಿಗೆ ಖಾರ ಖಾರವಾಗಿ ತುಂಬಾ ರುಚಿಯಾಗಿರುತ್ತೆ, ನಾಲ್ಗೆಗೆ ಒಳ್ಳೆ ರುಚಿ ಕೊಡುತ್ತೆ. ಟ್ರೈ ಮಾಡಿ ನೋಡಿ. ಇದಿಷ್ಟನ್ನು ಚೆನ್ನಾಗಿ ಕಿವುಚ್ಕೋಬೇಕು ಕೈನಲ್ಲೇನೆ. ಎಲ್ಲ ಬೇಯಿಸಿರೋದ್ರಿಂದ ಬೇಗ ಈ ತರ ಮೆತ್ತಗಾಗ ಸಾಫ್ಟ್ ಆಗುತ್ತೆ. ಇದಿಷ್ಟನ್ನು ಕಿವುಚ್ಕೊಂಡು ಇದಕ್ಕೆ ಹುಣಸೆ ಹುಳಿ ಹಾಕೋತಾ ಇದ್ದೀನಿ. ಜಸ್ಟ್ ಒಂದ್ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೆನ್ಸಿಟ್ಕೊಂಡಿದ್ದೆ. ಇದನ್ನು ಅಷ್ಟೇ ಹುಳಿ ಹಾಕೊಂಡು ಇದಕ್ಕೆ ಬೆಲ್ಲ, ಒಂದ್ ಸ್ವಲ್ಪ ಬೆಲ್ಲ ಮತ್ತೆ ಹಸಿ ಈರುಳ್ಳಿ ಸಣ್ಣಗೆ ಹೆಚ್ಕೊಂಡು ಹಾಕೋಬೇಕು. ಸ್ವಲ್ಪ ಬೆಲ್ಲ ಹಾಕೊಂಡ್ರು ಸಾಕು. ಹುಳಿ, ಉಪ್ಪು, ಖಾರ, ಬೆಲ್ಲ ಎಲ್ಲ ಒಂಥರ ಚೆನ್ನಾಗಿ ಕಾಂಪನ್ಸೇಟ್ ಆಗುತ್ತೆ, ರುಚಿಯಾಗ ಇರುತ್ತೆ. ಈರುಳ್ಳಿನೂ ಹಾಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಸಿಂಪಲ್ ಆಗಿ ಒಗ್ಗರಣೆ ಕೊಟ್ಕೊಂಡ್ರೆ ಆಯ್ತು. ಬೇಗ ಒಂದ್ ಹತ್ತು ನಿಮಿಷದಲ್ಲಿ ರೆಡಿ ಆಗುವಂತ ರೆಸಿಪಿ, ಅಷ್ಟೇ ರುಚಿಯಾಗಿರುತ್ತೆ. ನೋಡಿ, ಒಂದ್ ಸ್ಪೂನ್ ಎಣ್ಣೆ ಅಥವಾ ತುಪ್ಪನ ಕಾಯಿಸ್ಕೊಂಡು ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು ಹಾಗೆ ಬೆಳ್ಳುಳ್ಳಿನ ಕೆಚ್ಬಿಟ್ಟು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಹಿಂಗನ್ನ ಒಗ್ಗರಣೆ ಕೊಟ್ಕೊಂಡ್ರೆ ರುಚಿ ರುಚಿಯಾಗಿ ಹಸಿ ಅವರೆಕಾಯಿ ಕೈಗೊಜ್ಜು ರೆಡಿ ಆಗುತ್ತೆ. ಬೆಳ್ಳುಳ್ಳಿನ ನೋಡಿ, ಸಣ್ಣ ಬೆಳ್ಳುಳ್ಳಿ ಸಿಗುತ್ತಲ್ಲ, ಈ ತರ ಗೆಜ್ಬಿಟ್ಟು ಹಾಕೊಳ್ಳುವಾಗ ರುಚಿ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ. ಅವರೆಕಾಯಿ ಸೀಸನಲ್ಲಿ ಸಾರು ಹುಳಿ ಎಲ್ಲ ಮಾಡ್ತಾ ಇದ್ರೆ, ಮಸಾಲೆ ಎಲ್ಲ ಹಾಕಿ ಮಾಡ್ತಾ ಇದ್ರೆ ಈ ಸಿಂಪಲ್ ರೆಸಿಪಿ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಸೊ ಅನ್ನದ ಜೊತೆಗೆ ತುಪ್ಪ ಹಾಕೊಂಡು ಊಟ ಮಾಡುವಾಗ ಸಖತ್ ನಾಲ್ಗೆಗೆ ರುಚಿ ಕೊಡುತ್ತೆ. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.